ರೂವಾರಿಗಳು, ನಮ್ಮ ಜಂಗಲ್ ಆರ್ಟಿಸ್ಟ್ನ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆದಂಥ ನಮ್ಮ ಅನಿಕೆ ಸಾಹೇಬರ ಸಮ್ಮುಖದಲ್ಲಿ ನಮ್ಮ ಜಯಕ್ಕನಿಗೆ ಒಂದು ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಂಡಿದ್ದೀವಿ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ಬೀಳ್ಕೊಡುಗೆ ಸಮಾರಂಭ ಅಂದರೆ ಸ್ವಲ್ಪ ನೋವಾಗುತ್ತೆ ಮನಸ್ಸು. ಯಾಕಂದರೆ ಹಲವಾರು ವರ್ಷಗಳು ಈ ಕಂಪ್ನಿಯಲ್ಲಿ ದುಡಿದು, ಸುಮಾರು ಅಕ್ಕ ಹೇಳ್ತಿದ್ರು ಇವಾಗ ದಿನ ಮೂವತ್ತೆಂಟು ವರ್ಷಗಳ ಕಾಲ ಈ ಜಂಗಲ್ ಆರ್ಟಿಸ್ಟ್ ದುಡಿದ್ರೆ ಒಂದೇ ಸ್ಥಳದಲ್ಲಿ. ಅಷ್ಟು ಸುಲಭ ಅಲ್ಲ, ಮೂವತ್ತೆಂಟು ವರ್ಷ ಕೆಲಸ ಮಾಡೋದಂದ್ರೆ ಸುಲಭ ಅಲ್ಲ. ಪಾಪ ಅವರು ಇಷ್ಟು ವರ್ಷ ಕೆಲಸ ಮಾಡಿ ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶನವಾಗಿದೆ. ಯಾಕಂದರೆ ಅವ್ರು ಮಾಡಿದ ಅನುಭವನ ಅವ್ರು ಹೇಳ್ಕೊತಾರೆ, ಏನಾಯಿತು, ಹೇಗಿತ್ತು ಜಂಗಲ್ ಆರ್ಟಿಸ್ಟ್ ಹಿಂದೆ, ಇವಾಗ ಹೇಗಿದೆ, ಇವಾಗಿನ ಕೆಲಸ ಹೇಗಿತ್ತು, ಆವತ್ತಿನ ಕೆಲಸ ಹೇಗಿತ್ತು. ಆವಾಗ ನಾರಾಯಣ ಶೆಟ್ಟರು ಅಂತ ಇದ್ರು ಇಲ್ಲಿ ಜಂಗಲ್ ಆರ್ಟಿಸ್ಟಲ್ಲಿ. ಸೊ ಆ ಸುಮುಖ ಸೋಮಣ್ಣವರ ಒಂದು ಕಾಲದಲ್ಲಿ ಹೇಗಿತ್ತು, ಈಗಿನ ನಮ್ಮ ಮಿಸ್ಟರ್ ಗೋಕುಲ್ ಅಂತ ಬಸವರಾಜು ಹೌಸ್ ಕೀಪಿಂಗ್ ಸೂಪರ್ವೈಸರು, ಅಣ್ಣಮ್ಮ ಹೋಯ್ತು ಈಗ ಅವರು ಬಂದರೆ ಅಣ್ಣಮ್ಮನ ಪಿರಿಯಡ್ಗೂ ಬಸವರಾಜ ಪಿರಿಯಡ್ಗೆ ಏನಿತ್ತು, ಈ ವ್ಯತ್ಯಾಸಗಳು ನೋಡ್ಕೊಂಡು ಹೋದಾಗ ಆಗಿನ ಕಾಲ ತುಂಬ ಟಫ್ ಇತ್ತು, ಈಗ ತುಂಬ ಸುಲಲಿತವಾಗಿದೆ. ಅಲ್ಲಿ ನಿಂತು ನಾವು ಏನು ಕೇಳೋಕ್ಕಾಗಲ್ಲ, ಯಾವಾಗ ನಿಂತು ನಾವು ಬಿಡು ಬಿಡಮ್ಮ ಅಂತೀವಿ ನಾವು ಅಷ್ಟೇ. ಏನು ಕೆಲಸ ಮಾಡೋದಕ್ಕೆ ಯಾರಿಗೂ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅಂಡರ್ಸ್ಟ್ಯಾಂಡಿಂಗ್ ಏನು ಮಾಡ್ಕೊಂಡು ಬಿಡಪ್ಪ ಅಂತ. ಆ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ಅಕ್ಕ ತುಂಬ ತುಂಬ ಶ್ರದ್ಧೆಯಿಂದ, ಇವ್ರ ಜೊತೆಲಿ ಇನ್ನೂ ಇದ್ದಾರೆ, ಸುಮಾರು ನಮ್ಮ ಹೀರಕ್ಕವ್ರು ಇದ್ದಾರೆ, ಗೌರಕ್ಕವ್ರು ಇದ್ದಾರೆ. ಸೊ ಇವರು ಹಳೆ ತಲೆಗಳು. ಇವರು ಈ ಜಂಗಲಲ್ಲಿ ತಮ್ಮ ಅನುಭವವನ್ನು, ತಮ್ಮ ಒಂದು ಶಕ್ತಿಯನ್ನು ಮೀರಿ ಕೆಲಸ ಮಾಡಿದ್ದಾರೆ. ಬಹುಶಃ ಈ ಕೆಲಸದಲ್ಲಿ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಭಗವಂತ ಅವ್ರ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ, ಸಕಲ ಸೌಭಾಗ್ಯವನ್ನು ಭಗವಂತ ನೀಡಲಿ, ಅವ್ರಿಗೆ ಆರೋಗ್ಯ ಭಾಗವನ್ನು ಕೊಡಲಿ. ಅವರ ಮುಂದಿನ ವರ್ಷಗಳು ಹಲವಾರು ವರ್ಷಗಳು ಕೂಡ ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿ ಇರಲಿ ಅಂತ ದೇವರಲ್ಲಿ ಬೇಡ್ತಾ ಅವರಿಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದ ಮೊಟ್ಟ ಮೊದಲಿಗೆ ಒಂದು ಹಾರವನ್ನು ಹಾಕೋ ಹಾಕೋದ್ರ ಮೂಲಕ ಅವ್ರಿಗೆ ಈ ಕಾರ್ಯಕ್ರಮ ಸ್ವಾಗತಿಸೋಣ. ಅದನ್ನು ನಮ್ಮ ಗೌರವಕ್ಕವ್ರು ಬಂದು ದಯಮಾಡಿ ಅವ್ರಿಗೆ ಹಾರವನ್ನು ತೋರಿಸ್ಬೇಕು. ಹಾಗೆ ಇನ್ನೊಬ್ಬರು ಬಂದು ಅವ್ರಿಗೆ ಉಂಗುರವನ್ನು ತೋರಿಸ್ಬೇಕು. ದಯಮಾಡಿ ತಮ್ಮ ಅಕ್ಕವರು ಇರಕ್ಕ ಬನ್ನಿ ಪ್ಲೀಸ್, ಬನ್ನಿ ಗೌರಕ್ಕ.